ನಮಸ್ಕಾರ ಸ್ನೇಹಿತರೆ, ಮೇ ಇಪ್ಪತ್ತ್ ಮೂರನೇ ತಾರೀಕು ಭಯಂಕರವಾದಂತಹ ಹುಣ್ಣಿಮೆ ಇದ್ದು ಎಪ್ಪತ್ತೆಂಟು ವರ್ಷಗಳು ಏಳು ರಾಶಿಯವರಿಗೆ ಅಧಿಕ ಧನ ಲಾಭವಾಗುತ್ತಂತೆ. ತಿರುಪತಿ ತಿಮ್ಮಪ್ಪನ ಕೃಪೆಯಿಂದ ಅದೃಷ್ಟ ಚಿನ್ನದಂತೆ ಹೊಳೆಯಲಿದೆ. ಹಾಗಾದ್ರೆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ತಿರುಪತಿ ತಿಮ್ಮಪ್ಪನಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಮೇ ಇಪ್ಪತ್ತ್ ಮೂರನೇ ತಾರೀಕು ಬಹಳ ಭಯಂಕರವಾದಂತಹ ಹುಣ್ಣಿಮೆ ಇರೋದ್ರಿಂದ ಈ ಹುಣ್ಣಿಮೆಯ ನಂತರ ಮುಂದಿನ ಎಪ್ಪತ್ತೆಂಟು ವರ್ಷಗಳು ಏನಿದೆ ಅದು ಈ ರಾಶಿಯವರಿಗೆ ಅದೃಷ್ಟ ತರ್ತಕ್ಕಂಥ ವರ್ಷಗಳು ಅಂತ ಹೇಳಬಹುದು. ಯಾಕಂದ್ರೆ ಏಳು ರಾಶಿಯವರಿಗೆ ಅಧಿಕ ಧನ ಲಾಭವಾಗೋದ್ರ ಜೊತೆಗೆ ತಿರುಪತಿ ತಿಮ್ಮಪ್ಪನ ಕೃಪೆಯಿಂದಾಗಿ ಅದೃಷ್ಟ ಚಿನ್ನದಂತೆ ಹೊಳೆಯುತ್ತಂತೆ. ಹೀಗಾಗಿ ಈ ರಾಶಿಯವರಿಗೆ ಸಾಕಷ್ಟು ಅದೃಷ್ಟ ಅನ್ನೋದು ಸಿಗ್ತಾ ಇರೋದ್ರಿಂದ ಶತ್ರುಗಳ ಕಾಟ ಇರೋದಿಲ್ಲ, ಶತ್ರುಗಳ ಬಗ್ಗೆ ಭಯಪಡುವ ಅಗತ್ಯ ಕೂಡ ಇಲ್ಲ. ಇನ್ನು ಈ ರಾಶಿಯವರು ತಮ್ಮ ಸಾಮರ್ಥ್ಯವನ್ನ ಬಹಳ ಸಂಪೂರ್ಣವಾಗಿ ಅಚ್ಚುಕಟ್ಟಾಗಿ ಉಪಯೋಗಿಸ್ಕೊಳ್ಳೋದ್ರಿಂದ ಇವರಿಗೆ ಆರ್ಥಿಕವಾಗಿ ಧನ ಲಾಭವಾಗುತ್ತೆ. ಇನ್ನು ಈ ರಾಶಿಯವರು ಮಾಡುವ ಬಹಳ ಅದ್ಭುತವಾದಂತಹ ಕೆಲಸ ಕಾರ್ಯಗಳಿಂದಾಗಿ ಇವರಿಗೆ ಮನ್ನಣೆ ಅನ್ನೋದು ಸಿಗುತ್ತೆ. ಇನ್ನು ಕೆಲಸದ ಗುಣಮಟ್ಟ ಹೆಚ್ಚಿಗೆ ಆಗೋದ್ರಿಂದ ನಿಮ್ಗೆ ಕೆಲಸದಲ್ಲಿ ಇನ್ನಷ್ಟು ಆಸಕ್ತಿ ದೊರೆಯುತ್ತೆ. ಇದರಿಂದ ಲಾಭವನ್ನ ಕೂಡ ನೀವು ನಿರೀಕ್ಷೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಸುಖದ ಸುಪ್ಪತ್ತಿಗೆಯಲ್ಲಿ ನೀವು ತೇಲಾಡ್ತೀರಾ ಅಂತ ಹೇಳಬಹುದು. ಯಾಕಂತಂದ್ರೆ ಈ ರಾಶಿಯವರಿಗೆ ಐಷಾರಾಮಿ ಕಾರು ಅಥವಾ ಬೈಕು ಖರೀದಿಸುವ ಸಾಧ್ಯತೆ ಇದೆ. ಇನ್ನು ಹೊಸ ಯುಗದ ಆರಂಭವನ್ನ ಈ ರಾಶಿಯವರಿಗೆ ಇದು ಸೂಚಿಸ್ತದೆ ಅಂತಲೇ ಹೇಳಬಹುದು. ಯಾಕಂತಂದ್ರೆ ಮುಂದಿನ ಎಪ್ಪತ್ತೆಂಟು ವರ್ಷಗಳು ಈ ರಾಶಿಯವರಿಗೆ ಹೊಸ ಯುಗ ಇದ್ದಂತೆ. ಉದ್ಯೋಗಿಗಳಿಗೆ ವೇತನ ಹೆಚ್ಚಳವಾಗುತ್ತೆ, ಬಡ್ತಿ ದೊರೆಯೋ ಸೂಚನೆಗಳಿದೆ. ಇದರ ಜೊತೆಗೆ ಹಿಂದೆಂದೂ ನೋಡಿರದ ಲಾಭವನ್ನ ನೀವು ನಿರೀಕ್ಷೆ ಮಾಡಬಹುದು. ನೀವು ನಿರುದ್ಯೋಗಿ ಏನಾದರೂ ಆಗಿದ್ರೆ, ಹೊಸ ಉದ್ಯೋಗವನ್ನ ಹುಡುಕ್ತಾ ಇದ್ರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂಥ ಉದ್ಯೋಗ ಸಿಗುತ್ತೆ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಗೆ ಆಗಿ ಮನೆಯಲ್ಲಿ ಒಳ್ಳೆಯ ಸುದ್ದಿಗಳನ್ನ ಕೇಳ್ತೀರಾ. ಜೊತೆಗೆ ಮಕ್ಕಳಿಂದಲೂ ಕೂಡ ಸಂತಸದ ಸುದ್ದಿಗಳನ್ನ ನೀವು ಪಡೆಯಬಹುದು. ಇನ್ನು ವಾಹನ ಹಾಗೂ ಹೊಸ ಆಸ್ತಿಯನ್ನ ಸ್ವಾಧೀನ ಪಡಿಸ್ಕೊಳ್ಳೋಕೆ ಒಳ್ಳೆಯ ಅವಕಾಶಗಳು ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ. ಐಷಾರಾಮಿ ಜೀವನ ಮತ್ತು ಹೂಡಿಕೆ ಸಾಮರ್ಥ್ಯಕ್ಕೆ ನಿಮ್ಗೆ ಅವಕಾಶದ ಬಾಗಿಲುಗಳು ತೆರೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಮುಖ ಖರೀದಿಗಳನ್ನು ಮಾಡಲು ನೀವು ಸಂತಸದಿಂದ ಹಣವನ್ನ ವ್ಯಯ ಮಾಡ್ತೀರಾ. ಯಾಕಂತಂದ್ರೆ ನಿಮ್ಗೆ ಖರ್ಚು ಎಷ್ಟಿರುತ್ತೋ ಅದಕ್ಕಿಂತ ದುಪ್ಪಟ್ಟು ಲಾಭವನ್ನ ನೀವು ಪಡೆದುಕೊಳ್ತೀರಾ. ಇನ್ನು ಇಷ್ಟು ದಿನ ಎಲ್ಲಾದ್ರೂ ಒಂದ್ ಕಡೆ ಸಿಕ್ಕಾಕೊಂಡಿದ್ದ ಹಣ ನಿಮ್ಗೆ ಇದ್ದಕ್ಕಿದ್ದಂತೆ ಸಿಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ಸರ್ಕಾರಿ ನೌಕರಿ ಪಡೆಯಲು ಪರೀಕ್ಷೆ ಬರೆದವರಿಗೆ ಒಳ್ಳೆಯ ಸುದ್ದಿ ಬರುತ್ತೆ. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ವ್ಯಾಪಾರ ಸಂಬಂಧಿತ ಯೋಜನೆಗಳಲ್ಲಿ ಹಣವನ್ನ ಗಳಿಸುವ ಅವಕಾಶಗಳನ್ನ ನೀವು ಪಡೆದುಕೊಳ್ತೀರಾ. ನಿಮ್ಮ ಗೌರವ ಮತ್ತು ಸ್ಥಾನಮಾನ ಹೆಚ್ಚಿಗೆ ಆಗುತ್ತೆ. ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಗತಿಯನ್ನ ಪಡೆದುಕೊಳ್ತೀರಾ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಮೇ ಇಪ್ಪತ್ತ್ ಮೂರರ ಭಯಂಕರ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ಪಡೆದಿರತಕ್ಕಂಥ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂದ್ರೆ, ಕಟಕ ರಾಶಿ, ವೃಶ್ಚಿಕ ರಾಶಿ, ಧನುರ್ ರಾಶಿ, ಮೇಷ ರಾಶಿ, ಕುಂಭ ರಾಶಿ, ತುಲಾ ರಾಶಿ ಮತ್ತು ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ತಿರುಪತಿ ತಿಮ್ಮಪ್ಪಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.